ಕಮ್ಯುನಿಸ್ಟರ್ ಇದರ ಹಿಂದೆ ಕಮ್ಯುನಿಸ್ಟರ್ ಇದಾರೆ ಹಿಂದಲ್ರು ನನ್ನ ಮಕ್ಕಳೇ ಮುಂದಿದ್ದೆವು ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನ ನಿಗಿ ನಿಗಿ ಕೆಂಡದಂತೆ ಇಟ್ಕೊಂಡು ಬಂದಾರ ಮಂಜುನಾಥ ನಮ್ಗೆಲ್ಲರಿಗೆ ಹೇಳ ಹಗಲ ರಾತ್ರಿ ಬಂದು ಈ ಕಳ್ಳರ ದುಟ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತಲಕ ಟೈಮ್ ಇಲ್ಲ ರೇಪ್ ಎಲ್ಲಿ ಮಾಡಬೇಕು ಕುಡ್ಸಟೆ ಕುತ್ತು ತಿಂತ ಮದ ಹೇರಿತದೆ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿ ಜೆ ಪಿಯಾಗೆ ನೀವು ಉಳಿಯಲ್ಲ ಉಳಿಲಿಕ್ಕೆ ಆಗಂಗಿಲ್ಲ ನಿಮಗೆ ನೀವು ಮೋಸ ಆಗಂಗಿಲ್ಲ ಎಲ್ಲವೂ ತಿಳ್ಕೊಂಡಿರಿ ಪ್ರಶ್ನೆ ಇರೋದು ವಾಟ್ ನೆಕ್ಸ್ಟ್ ಮುಂದೇನು ಮುಂದೇನು ಅನ್ನುವಂಥದ್ದು ಈ ಹೋರಾಟವನ್ನು ಅತ್ಯಂತಿಕ ಗುರಿಯತ್ತ ಮುಟ್ಟಿಸ್ಬೇಕನ್ನೋದು ಮೊದಲನೇ ಕರ್ತವ್ಯ ಈ ಹೋರಾಟ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದಲೂ ಕೂಡ ಈಗ ಮಾತೆತ್ತಿದರೆ ಅಲ್ಲಿ ಏನೇ ಹೇಳಿದ್ರು ಕೂಡ ಧರ್ಮಸ್ಥಳದ ಗುಲಾಮರಾಗಿನ್ಸ್ಕೊಂಡವರು ಕಾವಂದರಿಗೆ ಪೂಸಿ ಹೊಡೆಯವರು ಇದರ ಹಿಂದೆ ಇದ್ದಾರೆ ಇದರ ಹಿಂದೆ ಕಮ್ಯುನಿಸ್ಟ್ ಇದ್ದರೆ ಹಿಂದಲ್ರು ನನ್ನ ಮಕ್ಕಳೇ ಮುಂದಿದ್ದೆವು ಹಿಂದಲ್ಲ ಹಿಂದ ಹಿಂದೆ ಇರ್ಲಿಕ್ಕ ಗಾಂಧಿ ಹೊಡೆದವ್ ಹೊಡೆದವ ನಮ್ಮ ಅಲ್ಲ ಅಂತ ಹೇಳಕ್ ನಾವೇನು ಆರ್ ಎಸ್ ಎಸ್ ಕಳ್ತನ ನಾವು ಮಾಡಿ ಮತ್ತೊಬ್ಬರ ಬಾಯಿಗೆ ಬೆಣ್ಣಿ ಒರೆಸ್ಲಿಕ್ಕ ನಾವೇನು ಸಂಘ ಪರಿವಾರಿಗಳ ಸಿರಿ ಸಿರಿವರಲಿ ಕೂಡಲ ಸಂಗಮ ದೇವನ ಎದುರು ಶರಣಿ ಅನ್ನದೇ ಮಾಡೇನು ಅನ್ನುವಂಥ ತಾತ್ವಿಕ ನೈತಿಕ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಈ ವಿಷಯ ಭಾವನಾತ್ಮಕವಾಗಿ ದಿಕ್ಕು ತಪ್ಪಿಸುವಂತ ಅವರ ಹುನ್ನಾರ ಇವತ್ತ ನಡೆಯುವುದಿಲ್ಲ ಅನ್ನೋದನ್ನ ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷೀಕರಿಸಿದ್ದೀರಿ ಹೇಳ್ಬೋದು ನೀವು ಇಷ್ಟು ದಿವಸ ಆಯ್ತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ ಹಾಗಾದ್ರೆ ಇಷ್ಟು ದಿವಸ ಯಾಕೆ ಸುಮ್ಕುತ್ತೀರಿ ನಾವು ಸುಮ್ಕುತ್ತಿಲ್ಲ ಇಷ್ಟು ದಿವಸ ಸುಮ್ಕುತ್ತಿಲ್ಲ ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನು ನಿಗಿ ನಿಗಿ ಕೆಂಡದಂತೆ ಜೀವಂತ ಇಟ್ಕೊಂಡು ಬಂದಾರ ಹಾಗಾಗಿ ಇದು ಸ್ತಬ್ಧ ಆಗಂ ಕಂಡಿರಬಹುದು ಒಂದು ಊದ ಕೊಳವಿ ತಗೊಂಡು ಫುಕ್ ಅಂತುದರ ಭಗ್ ಅಂತ ಬೆಂಕಿ ಹಚ್ಚುವಂಗ ಬೆಂಕಿಯನ್ನು ಇವತ್ತ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ ಹಾಲಿಗೆ ಕುದಿ ಬರೋ ತನಕ ಲೇಟ್ ಆತದ ಕುದಿ ಬಂದ ಬಳಕೆ ಉಕ್ಕಲ್ಕ ಟೈಮ್ ತೊಗೋಂಗಿಲ್ಲ ಹೀಟಿಂಗ್ ಪಾಯಿಂಟ್ ಈಗ ಹೀಟಿಂಗ್ ಪಾಯಿಂಟ್ ಬಂದರೂ ಪ್ಲೇ ನೀವು ಯಾರು ಬಂದರೂ ಕೂಡ ಇವತ್ತು ನಿಂದ್ರಂಗಿಲ್ಲ ಹಾಗಾದ್ರೆ ನೀವು ಅದ್ರಾಗೆ ಶಾಮೀಲಿ ಇಲ್ಲಂದ್ರೆ ಯಾಕೆ ಯಾಕೆ ಆರ್ಡ್ರ್ ತೊಗೊಂಡ್ಬರ್ತೀರಿ ಯಾಕೆ ಮಾತು ಮಾತಿಗೆ ನಾ ಅಲ್ಲ ನಾವು ಅಲ್ಲ ಅಂತ ಹೇಳ್ತೀರಿ ಸಂಘವ್ವ ನಿಂಗವ್ ಅಂತಿಬ್ಬರು ಇದ್ರಂತ ಸಂಘವ್ವ ಬಡುತ್ತಿದ್ಲಂತ ನಿಂಗವ್ ಸ್ವಲ್ಪ ಸೌಕಾರ ಇದ್ಲಂತ ನಿಗೌನ್ ಬಳಿ ಚಲೋ ಸೀರೆ ಹೊಸ ಸೀರೆ ಅಂತ ಆ ನಿಂಗವ್ ಏನು ಮಾಡಲು ಸಂಗವ್ ಯಾ ಸಂಗವ ಇವತ್ತು ಒಂದು ದಿವ್ಸ ನೀ ಸೀರಿ ಸೀರೆ ಉಟ್ಕೊಂಡು ನಿನ್ನ ಮಗನ ಲಗ್ನ ಮಾಡಿ ನನಗೆ ಕೊಡುವ ಆಯಿತು ಅಂತ ಅಕ್ಕಿ ಅಂತ ಈಕೆ ಬಾಗ್ಲಾಗೆ ನಿಂತುಳು ನಿಂಗವ್ ಸೀರೆ ಕೊಟ್ಟಾಕಿ ಹೊರಗಿನವ್ರು ಬಂದು ತಂಗಿ ಸಂಗವ್ ಎಲ್ಲೇಳ ಹೇಳ ಒಳಗಳ ಅಲ್ಲಿ ಈಗ ಇಲ್ಲ ಬಾ ಆಕಿ ಉಟ್ಕೊಂಡಿದ್ದ ಸೀರೆ ನಂದೇ ಅದ ನೋಡ ಅಂದೇಳು ಆಕೆ ಒಳಗೆ ಹೋಗಿ ಅಯ್ಯ ನಿಂಗವ್ನ ಸೀರೆ ಉಟ್ಕೊಂಡಿದ್ದಂತಲ್ಲ ಯವ ಹಂಗ ಅಂತ ಅಕ್ಕಿ ಅಂದಳಂತ ಆಕಿ ಸಿಟ್ಟು ಬಂತು ಕುಡೋದು ಕೊಟ್ಟಿದ್ದಿ ಸೀರೆ ಏನು ಕೇಳಿಲ್ಲ ಬಿಟ್ಟಿಲ್ಲ ಆದ್ರೂ ಸೀರೆ ಕೊಟ್ಟು ಬಂದವರು ಇದ್ರಲ್ಲ ನಂದೇ ಸೀರೆ ಅಂತ ಹೇಳ್ತಿ ಅಂತ ಬೈದಳಂತೆ ಹೇಳಲ್ ತಗೋ ಅಂದಳಂತ ಇನ್ನೊಬ್ಬಕ್ಕೆ ಬಂದಳಂತ ಸಂಗಾವ್ಯಲ್ ಹೇಳಲ್ಲ ಒಳಗ ನೋಡುವಂತ ಈಜಾರ್ ದಮ್ಮ ಅಂದ್ ಆಕಿ ಉಟ್ಕೊಂಡಿ ಸೀರೆ ನಂದು ಅಲ್ಲವ ನೋಡು ಅಂದಳು ಹೇ ಆಕಿ ನೀ ಆಕಿ ಉಟ್ಕೊಂಡಿದ್ ಸೀರೆ ನಂದ್ ಅಲ್ಲ ಕತ್ತಾಳ ಅಂದ್ರ ಆಕಿಂದ ಉಟ್ಕೊಂಡಿದ್ ಕಾಣಿಸ್ತದ ಅದಕ್ಕೆ ಹೇಳ ಕತ್ತಾಳ ನೋಡು ಅಂದ್ರ ಆಕೆ ಅಂದಳಂತ ಕೋಡಿ ಉಟ್ಕೊಂಡಿ ಸೀರೆ ನಂದು ಅಲ್ಲ ಅಂತ ಹೇಳಪ್ಲೆ ಮಾಡಿ ನಂದೇ ಸೀರೆ ಅಂತ ಹೇಳ್ಬೇಕಂತ ಮಸಲಾತಿ ಮಾಡಿದ್ದೆ ನನಗೆ ಕೊಳಕ ಯಾಕೆ ಕೊಟ್ಟಿದ್ದು ನನಗೆ ಈ ಸೀರೆ ಅಂತ ಬೈದಾಳಂತ ಏವೋ ಅದನ್ನು ಹೇಳಂತವ್ರೇವಾ ನಿನ್ನ ಕೈ ಮುಗಿತೀನಿ ಅಂದಳಂತು ಅಂದು ಹೋಗೋಣ ಇನ್ನೊಬ್ಬಕ್ಕೆ ಬಂದಳಂತ ಸಂಘ ವೇಲೆ ಹೇಳಕ್ಕೆ ಅಲ್ಲಿ ಹೇಳಲ್ಲ ನೋಡಂತ ಆಕೆ ಹೋಗೋಣ ಎ ಜರದಾಮು ಆಕೆ ಉಟ್ಕೊಂಡು ಸೀರೆ ಯಾರ್ದು ನಂಗೆ ಗೊತ್ತಿಲ್ಲ ನೋಡುವ ಅಂದಳಂತ ಮೊದಲು ಕೇಳಿದಾಗ ನಂದು ಅಂದಳು ಆಮೇಲೆ ನಂದು ಅಂದಳು ಯಾರದೇನವ ನನಗೆ ಗೊತ್ತಿಲ್ಲ ನೋಡು ಮತ್ತೆ ನಂದೇ ಅಂದಿ ಅಂದಳಂತ ಗ್ಯಾಗ ಇವ್ರಿಗೆ ಹತ್ತು ಲಕ್ಷ ಕೊಟ್ಟು ಐವತ್ತು ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟು ಗ್ಯಾಗ ತಂದು ಸಂಘವನಂಗ ಮಂಗ್ಯಾಗಳು ಹಾಕಿ ಕುಂತರಳಿ ಆ ಮಂಗ್ಯಗಳಿಗೆ ಏನ್ಮಾಡ್ಬೇಕನ್ನು ಧರ್ಮಸ್ಥಳದ ಮಂಜುನಾಥನ ಮೇಲೆ ಏನು ಕಡಿಮೆ ಆಗಿಲ್ಲ ಜನರದು ಮಂಜುನಾಥ ನಮಗೆಲ್ಲರಿಗೆ ಹೇಳಕ್ಕೆ ತನ ಹಗಲ ರಾತ್ರಿ ಬಂದು ಈ ಕಳ್ಳರ ದುಟ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಎಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳೇ ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಹೀಗಾಗಿ ಇವತ್ತು ಮಂಜುನಾಥನ ಮೇಲಿನ ಭಕ್ತಿಗೆ ಕೊರತೆ ಇಲ್ಲ ಇಷ್ಟು ದಿವಸ ಹೇಳುತ್ತಿದ್ದರು ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ ನಮ್ಮೂರಿನ ಮಂದಿ ಬಂದರೆ ರೊಕ್ಕ ಹಾಕ್ತಾರೆ ಅಷ್ಟು ಮಂದಿ ನಮ್ಮೂರಿನ ಮಂದಿ ಮುಗ್ಧರು ನಮ್ಮ ಉತ್ತರ ಕರ್ನಾಟಕದ ಜನ ಭಕ್ತಿ ಪರಾಧೀನರು ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದರೂ ಬೇಕಾದರೂ ಕೊಡ್ತಾರೆ ಭಕ್ತಿಗೆ ಚ್ಯುತಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ ಹಂಗಂತ ಹೇಳಿ ನಾವು ಕೊಲೆಗಡಕರಲ್ಲ ಕರಲ್ಲ ಆರ ಮುನಿದು ನಮ್ಮನ್ನೇನು ಮಾಡುವರು ಊರ ಮುನಿದು ನಮ್ಮನ್ನೇನು ಮಾಡುವರು ನಮ್ಮ ಕುನ್ನಿಗೆ ಕೂಸು ಕೊಡಬೇಡ ನಮ್ಮ ಹೊನ್ನ ತೊಳ ತೊಣಗಂಗೆ ಹೊನ್ನ ತಳಿಗೆ ನಿಕ್ಕಬೇಡ ಆನಿ ಬಿಜಳನ ಲೋಕ ಕಂಜುವನೇ ಆನೆಯ ಮೇಲೆ ಹೋವ ಸ್ವಾನ ಕಚ್ಚ ಅಯ್ಯ ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ನಾನು ಅನ್ನುವಂಥ ಸಂದರ್ಭದಲ್ಲಿ ಸ್ನೇಹಿತರೆ ಇವತ್ತು ಈ ಹೋರಾಟವನ್ನು ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗಬೇಕಾಗಿದೆ ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ ಯಾಕಂದರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಾಯರು ಜನರನ್ನು ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು ಮಟ್ಟಣ್ಣವರ ಟೀಮ್ ಅಲ್ಲ ಮಟ್ಟಣ್ಣವ್ರು ಹೇಳಿದ್ರು ನಾನೊಬ್ಬ ಬಿ ಜೆ ಪಿ ಅವನ ಕೂಡ ನನ್ನನ್ನು ಕರೆದಿದ್ದೀರಿ ದುಶ್ಮನೇ ಲಾಕ್ ಸಹಿ ಖತಮ್ನ ಕೀಜಿಯ ರಿಸ್ತಾ ದಿಲ್ ಮಿಲೆಯ ನಾತ್ ಮಿಲಾತೆ ರಹಿಯೇ ದುಶ್ಮನಿ ಲಾಕ್ ಸಹಿ ಖತಮ್ ಖತಂ ನಾ ರಿಸ್ತಾ ದಿಲ್ ನಾ ಮಿಲೆ ಆತ್ಮೀಲಾತೆ ರಹಿಯೇ ಮಟ್ಟಣ್ಣವ್ರೆ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿಜೆಪಿಯಾಗ ನೀವು ಉಳಿಯಲ್ಲ ಉಳಿಲಿಕ್ಕೆ ಆಗಂಗಿಲ್ಲ ನಿಮ್ಗೆ ನೀವು ಮೋಸ ಆಗಂಗಿಲ್ಲ ಬಿಜೆಪಿ ಅನ್ನೋದು ಏನಯ್ಯ ವಿಪ್ರ ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ ನುಡಿಗಂತೆ ನಡೆಯರು ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ ಹರೇನೇ ನೀವು ನಿಮ್ಮ ಆತ್ಮಕ್ಕೆ ನಿಮ್ಮ ಒಳಗೆ ಅಂಟ್ಕೊಂಡಿದ್ದೀರಂದ್ರೆ ಹೊರಗೆ ಬರ್ತೀರಿ ಹೊರಗೆ ಬರಬೇಕಾಗ್ತದೆ ವಂಚನೆ ಆಗಂಗಿಲ್ಲ ವಂಚನೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ಪ್ರಶ್ನೆ ಇಷ್ಟೇ ಇವತ್ತು ಈ ದುಷ್ಟರನ್ನ ಕಳ್ಳರನ್ನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಯಾವುದು ಆ ಪಡೆಗೆ ಗುರಿ ಇಡಬೇಕಾಗ್ತದೆ ಯಾವ ಆರ್ ಎಸ್ ಎಸ್ಸಿನ ಪಟಾಲಿಯಂ ಯಾವ ಬಿ ಜೆ ಪಿಯ ಪಟಾಲಿಯಂ ಇವತ್ತೇನು ಅವರಿಗೆ ತಡೆಗೋಡೆಯಾಗಿ ನಿಂತಿದೆ ಇವರು ಕೇವಲ ಇಲ್ಲೇ ರಾಜ್ಯ ಸರ್ಕಾರದ ಅಷ್ಟೇ ಸುತ್ತು ಹೊಡೆದಿಲ್ಲ ಇವರು ದಿಲ್ಲಿಗೆ ಚಕ್ಕರ್ ಹೊಡೀಲಿಕ್ಕಿಲ್ಲ ಇವರು ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜೈನರು ವೀರೇಂದ್ರ ಹೆಗಡೆ ಜೈನ್ ಮುನಿಗಳು ಲಿಂಗಾಯತರಿಗೆ ಹಿಂದೂ ಬರ್ಕೋ ಅಂತ ಹೇಳ್ತಾರ ತಾವು ಜೈನ್ ಅಂತ ಬರ್ಕೋತಾರೆ ವಾರೆ ಮಕ್ಕಳೇ ನಾವು ಲಿಂಗಾಯಿತರಲ್ಲ ಹಿಂದೂ ಬರ್ಕೋಬೇಕಂತ ಅವರೆಲ್ಲ ಜೈನ್ ಅಂತ ಬರ್ಕೋತಾರಂತ ಎಷ್ಟು ದಿನ ಅಂತ್ಕೊಂಡು ಹೇಳಿ ನಾವು ತಿನ್ನ ದಿನ ಬೇಕು ಅಂತ ತಿಳ್ಕೊಂಡಿರಿ ನೀವು ಒಂದಿನ ಬಸವಣ್ಣ ಕೈಲಿಂದಲೂ ಕೂಡ ಉಳ್ಳಾಗಡ್ಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿಯುವ ಜನ ನಾವು ಬಸವರಾಜ ರಗಳೆ ಹೋದ್ರಿ ಹರಿಯರ್ನ ಬಸವರಾಜ ದೇವರ ರಗಳೇ ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದರು ನನ್ನ ಅರಮ ನನ್ನ ಮಹಾಮನೆಯಲ್ಲಿ ಅದು ಕಿನ್ನರಿ ಬೊಮ್ಮಯ್ಯ ಒಂದು ನಿಮಿಷ ಎಡು ಮುಗಿಸ್ತೀನಿ ಕಿನ್ನರಿ ಬೊಮ್ಮಯ್ಯ ಒಂದು ದಿವಸ ಬಸವಣ್ಣನ ಮಹಾಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದು ಈರುಳ್ಳಿ ಈರುಳ್ಳಿ ಶೂದ್ರರಹಾರ ಮೇ ಅವರೆಲ್ಲ ತಿನ್ನುವಂಗಿಲ್ಲ ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ ಅದು ತಿಂದ್ರ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾನೆ ಅದು ತಿನ್ನಾರ್ದವ್ರು ಮಾಡಿದ ಕೆಲಸ ಇದು ತಿಂದವ್ರು ಮಾಡಿದ್ದ ಕೆಲಸ ಅಲ್ಲ ಇದು ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ರೇಪ್ಗಳು ಮಾಡೋರು ಎಲ್ಲ ತುಪ್ಪ ತಿನ್ನೋರು ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತಲಕ ಟೈಮ್ ಇಲ್ಲ ರೇಪ್ ಎಲ್ಲಿ ಮಾಡಬೇಕು ಪುಡ್ಸ ಕುತ್ತು ತಿಂದು ಮದ ಹೇರಿತದೆ ಊಟ ಬಸವಣ್ಣನ ಮಹಾಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷ್ಯಗಳನ್ನು ಮಾಡಿದಾಗ ಬಸವಣ್ಣ ಮಹಾಮನೆಯನ್ನು ನೋಡ್ತಾ ಬಂದಂತೆ ಬಂದ್ಕೂಡ್ಲೇ ಅವನ ಮೂಗಿಗೆ ನಾಸಿಕ ಕಮ್ಮಿ ಈರುಳ್ಳಿ ವಾಸನೆ ಅಡರ್ದಿರೆ ವಾಸನೆ ಬಡಿತಂತ ಯಾರು ಅವ ಭಕ್ಷ್ಯವನ್ನು ತಂದಿಟ್ಟರಿಲ್ಲಿ ಅಂತ ಕೇಳಿಬಿಟ್ಟಂತ ಬಸವಣ್ಣ ಯಾರು ತಂದ್ರೆ ಇದು ಈ ತಾಮಸಿಕ ಆಹಾರ ಇದಿದು ತಾಮಸಾರ ಯಾಕಂದ್ರೆ ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ ಬ್ರಾಹ್ಮಣನಾಗಿ ಬಂದಿದ್ನಲ್ಲ ಸಹಜವಾಗಿ ಅಂದುಬಿಟ್ಟಂತವ ಯಾರು ತಂದ್ರೆ ಈ ಆಹಾರವನ್ನು ಇಲ್ಲಿ ಇದು ತಾಮಸಿಕ ಆಹಾರ ಅಂದ್ಕೂಡ್ಲೇನೆ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸರ್ಟ್ ಆಗಿಬಿಡ್ತು ಬಸವಣ್ಣವರು ಸಾಮಾನ್ಯರು ತಿನ್ನುವಂಥ ಆಹಾರವನ್ನು ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು ದುಡಿಯುವಂಥ ಜನ ತಿನ್ನುವಂಥ ಆಹಾರವನ್ನು ಕನಿಷ್ಠ ಅಂತ ಕರೆದ್ರು ಅಂದರೆ ಬಸವಣ್ಣ ಪೂರ್ತಿ ಸುಟ್ಟಿಲ್ಲ ಥೂ ಇಲ್ಲಿ ನಾನು ಇರಬಾರ್ದು ಅಂಥೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಶಕ್ಕೊಂಡು ಹೋಗೋದಂತೆ ಆಮೇಲೆ ಪರಿಚಾರಕ್ಕೆಲ್ಲ ಓಡ್ತಾ ಓಡ್ತಾ ಬಂದು ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅನ್ನೋದು ಯಾಕೆ ದಾಸೋದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಾಯಿಗಳು ಅಲ್ಲಿಲ್ಲ ಎಲ್ಲಿ ಹೋಗಿದ್ದಾರೆ ಅವ್ರು ಹೊರಟು ಹೋದರು ಯಾಕಂದರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವ್ರು ಹೊರಟು ಹೋದರು ನೀವು ಉಳ್ಳಾಗಡ್ಡಿ ಅಂದರೆ ದುಡಿಯುವ ಆಹಾರ ಕಾಯಕ ಜೀವಿಗಳ ಆಹಾರ ಸಾಮಾನ್ಯರ ಆಹಾರ ಅದನ್ನು ನೀವು ತಾಮಸ ಆಹಾರ ಅಂತ ಕರೆದ್ರಿ ಅದಕ್ಕೆ ಅವ್ರು ಹೋದರು ಅಂತ ಕೂಡಲೇನೆ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು ತನ್ನ ತಪ್ಪಿನ ಅರಿವಾಗಿ ಅವನಿಗೆ ಅಯ್ಯೋ ನಾನು ತಪ್ಪು ಮಾಡಿದೆ ಆಹಾರದಲ್ಲಿ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನೂ ಇರಂಗಿಲ್ಲ ಆಹಾರ ಕೇವಲ ಆಹಾರವಾಗಿರ್ತದೆ ಹಾಗಾದರೆ ಹಿಂದರೆ ಬೊಮ್ಮನನ್ನು ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಹುಳ್ಳಿ ಪರ್ವ ಮಾಡಬೇಕು ಉಳ್ಳಾಗಡ್ಡಿ ಹಬ್ಬ ಮಾಡಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ ಸಾರು ಉಳ್ಳಾಗಡ್ಡಿ ರೊಟ್ಟಿ ಉಳ್ಳಾಗಡ್ಡಿ ಚಟ್ನಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹತ್ತಿದ ಉಳ್ಳಾಗಡ್ಡಿ ಹೊಂದಿದ ಉಳ್ಳಾಗಡ್ಡಿ ಎಲ್ಲ ಉಳ್ಳಾಗಡ್ಡಿದೇ ಉಳ್ಳಾಗಡ್ಡಿ ಇಡೀ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಯ್ಯನಿಗೆ ಕರ್ಕೊಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿದ ಸರ ಮಾಡಿಕೊಂಡು ಎತ್ತಿ ಉಳ್ಳಾಗಡ್ಡಿ ಜೂಲ ಹಾಕಿ ಕುದುರೆ ಉಳ್ಳಾಗಡ್ಡಿ ತಡಿ ಹಾಕಿ ಬಾಜಿ ಭಜಂತ್ರಿ ಅವ್ರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇಲ್ಲಿ ತಂದು ಹಿಂದಿನಿಂದ ಮಹಾಮನೆಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದಿರೋದ್ರೆ ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಗುತ್ತೆ ಏನು ಹರಿಹರನ್ನ ಈ ಉಪಮೆಯ ಅರ್ಥ ಏನು ಹರಿಹರನ್ನು ನಿಜವಾಗಿ ಅಲ್ಲಿ ಆ ಘಟನೆ ಘಟಿಸಿತ್ತೆ ಅನ್ನುವುದಲ್ಲ ಮುಖ್ಯ ಇಲ್ಲಿ ಕಾವ್ಯದಲ್ಲಿ ಭಾವ ಸತ್ಯ ಇರ್ತದೆ ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ ಅಂದರೆ ಆಹಾರದಲ್ಲಿ ಮೇಲು ಕೇಳಿಲ್ಲ ಅಂತ ಹೇಳಿರ್ತಕ್ಕಂಥ ಹೀಗಾಗಿ ದುಡಿಯುವ ಜನ ದುಡಿಯುವ ಜನರನ್ನು ಕೆಣಕಬಾರದು ಕೆಣಕಿದ್ರೆ ಅದು ನಿಲ್ಲೋದಿಲ್ಲ ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಅವ್ರ ಹಿಂದೆ ನಿಂತಿದ್ದಾರೆ ಇತಿಹಾಸ ಗವಾಹೆ ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು ಈ ವೈದಿಕ ಶಾಹಿಗಳು ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ ಇವತ್ತು ಕಮ್ಯುನಿಸ್ಟರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು ನಾವು ಭಾಳ ಕಡಿಮೆ ಜನ ಇದ್ದೀವಿ ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟಾಂಕ್ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟ್ರು ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟ್ರು ಒಂದು ದಿನವಾದರೂ ಕೂಡ ಸಂಘನಿಗೆ ಶರಣಿಯನ್ನೆಲ್ಲ ಓ ಇವರೆಲ್ಲ ಒಂದು ದಿನದ ಕಮ್ಯುನಿಸ್ಟ್ರು ಲೇಟೆಸ್ಟ್ ಕಮ್ ಒಂದು ದಿನ ಆದರೂ ನಮ್ಮ ಜೊತೆ ಬರ್ತಿರಲ್ಲ ಮುಗಿದೋಯ್ತು ಅಷ್ಟರ ಮಟ್ಟಿಗೆ ಅಂತ ಹೀಗಾಗಿ ಸ್ನೇಹಿತರೆ ಇವತ್ತು ಈ ಹೋರಾಟ ಇದೆಯಲ್ಲ ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದರೆ ಇಡೀ ಹಳ್ಳಿ ಹಳ್ಳಿಗೆ ಇದು ಗೊತ್ತಾಗಬೇಕು ಗೊತ್ತಾಗಬೇಕು ಅನ್ನುವ ಕಾರಣಕ್ಕಾಗಿಯೇ ಅವರಿಗೆ ಹರಿದು ಬರತಕ್ಕಂಥ ರೊಕ್ಕ ನಿಂತಿತು ಅಂದ್ರೆ ಅರ್ಧ ಸ್ವಕ್ ಅಡಗ್ತದವ್ರು ಆ ಹರಿದು ಬರೋಂಥ ರೊಕ್ಕ ನಿಂದಿರಬೇಕು ಅಂದ್ರೆ ನಮ್ಮ ಭಾಗದ ಜನರಿಗೆ ಇದು ಅರಿವು ಹೇಳಿ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಕಲಬುರಗಿಯೊಳಗೆ ಒಂದು ದೊಡ್ಡ ಸಮಾವೇಶ ಯಾರ್ಯಾರು ನೀವು ಬರ್ತೀರ ಊರಿಗೆ ಬರ್ರಿ ಇಲ್ಲಿ ಯಾರಿಗೂ ಮಾತಾಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅಲ್ಲಿ ದಿನ ಮುಂಜಾನೆ ಸಂತನ ಟೈಮ್ ಕೊಡ್ತೇವೆ ಬರ್ರಿ ಅಲ್ಲಿ ಬಂದು ಇಲ್ಲಿ ಏನೇನು ನಡೆದದ ಅದೆಲ್ಲ ಹೇಳಬೇಕು ನಾವು ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ ಇದನ್ನು ಪ್ರಾರಂಭ ನಾವು ಮಾಡಿದ್ದೇವೆ ಇದರ ಮುಕ್ತಾಯನೂ ಕೂಡ ನಾವೇ ಮಾಡಬೇಕಾಗ್ತದೆ ಕೊನೆಯ ಮಂಗಳಾರ ತೀಪದ ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ ಹೊಡಿತೇವು ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ ಈ ದೇಶದ ದುಡಿಯುವ ಪ್ರಜ್ಞೆಯನ್ನು ಎಚ್ಚೆತ್ತುವವರೆಗೆ ಮಾತ್ರ ಒಂದು ಸ್ವಲ್ಪ ಟೈಮ್ ತಗುತ್ತದೆ ಒಂದು ಸತ್ತಿ ಎಚ್ಚೆತ್ತರೆ ಇದು ನಿಲ್ಲುವುದಿಲ್ಲ ಇದೊಂದು ಪ್ರಭಾವ ಇದೊಂದು ಹೋರಾಟ ಇವತ್ತು ಆ ಕಾವಂದರರು ಏನಿದ್ದಾರೆ ಆ ಕಾವಂದರಿಗೆ ಅಂಗಾಲ್ ಹಿಡ್ಕೊಂಡು ತಿ ತನಕ ಖಾರ ಹಕ್ಕ ಖಾರ ಹತ್ತಿದ್ದಕ್ಕಾಗಿಯೇ ಅವರು ಇಲ್ಲದ ಸೋಗುಗಳು ತೆಗಿತಾ ಇದ್ದಾರೆ ನಾವು ಹೇಳ್ತಾ ಇದ್ದೀವಿ ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ ನಿಮಗಲ್ಲ ನಿಮ್ಮ ಗುಣಕ್ಕೆ ನೀಡ್ತೇವೆ ಇವತ್ತು ನೀವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗೆ ಶಿಕ್ಷೆಯನ್ನು ಪಡೆದು ನಿರುಮುಳಾಗಿ ನಿಂದಿರಿ ಎಂಥ ಶ್ರೇಷ್ಠವಾಗಿರ್ತಕ್ಕಂಥ ಜೈನ ಧರ್ಮ ನಿಜವಾಗಿ ದೈನ ಧರ್ಮದ ಫಿಲಾಸಫಿಯನ್ನು ಓದಬೇಕು ನೀವು ವೈದಿಕರಿಗೆ ಮೊಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತೊಳಗ ಜೈನ ಧರ್ಮ ನಾಸ್ತಿಕ ಧರ್ಮ ಮೊಟ್ಟ ಮೊದಲು ವೈದಿಕರಿಗೆ ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದು ಅದು ಅವರಿಗೆ ಗೊತ್ತಿಲ್ಲ ಹೀಗಾಗಿನೇ ಅವರು ಅವರ ಜೊತೆ ಕೂಡಾವಳಿ ಮಾಡಿಕೊಂಡಿದ್ದಾರೆ ಜೈನರು ವೈದಿಕರೊಂದಿಗೆ ಕೂಡಾವಳಿ ಮಾಡಿಕೊಂಡು ತಮ್ಮ ಮೂಲದ ತತ್ವ ಸಿದ್ಧಾಂತವನ್ನೇ ಮರೆತು ಬಿಟ್ಟಿದ್ದಾರೆ ಆದರೆ ನಾವು ಆ ಸಿದ್ಧಾಂತವನ್ನು ಯಾವತ್ತೂ ಮರಲಿಕ್ಕೆ ಸಿದ್ಧವಿಲ್ಲ ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ